ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back Asha vlogs. ಯಾರ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದಲೇ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡು ನಾನು ಒಂದು ರೆಮಿಡಿ ತೊಗೊಂಬಂದಿದ್ದೀನಿ. ಒಂದೇ ಒಂದು ಇದನ್ನ ಹಾಕಿದ್ರೆ ಸಾಕು, ಎಷ್ಟು ಕಲೆ ಇದ್ರೂ ಎಲ್ಲಿ ಗಲೀಜಿದ್ರೂ ಹೋಗುತ್ತೆ. ಈ ವಿಡಿಯೋ ನೀವು ಸ್ಕಿಪ್ ಮಾಡ್ದಲೇ ನೋಡಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಸ್ವಲ್ಪ ಬಾಲ್ಕನಿ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಷ್ಟು ಕಪ್ಪಗಾಗಿದೆ ಅಂತ ಇಲ್ಲೆಲ್ಲ ಮಾರ್ಕ್ ಆಗಿದೆ, ಇದು ಹೋಗ್ತಾನೇ ಇಲ್ಲ. ಅದಕ್ಕೇ ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನೋಡಿ. ಇದೆಲ್ಲ ಫಸ್ಟು ಅವ್ರು ಇದ್ರಲ್ಲ, ಅವ್ರ ಆ ಥರ ಮಾಡೋದು ನೋಡಿ. ನಾನು ಇಲ್ಲೆಲ್ಲ ಪಾಟೆಲ್ಲ ಇಟ್ಟೇ ಇಲ್ಲ, ಅವ್ರು ಇಟ್ಕೊಂಡಿದ್ರಲ್ಲ ಪಾಟೆಲ್ಲ, ಅವರು ಫಸ್ಟು ಫ್ಲ್ಯಾಟಲ್ಲಿ ಇದ್ರಲ್ಲ, ಅವ್ರ ಆ ಥರ ಮಾಡ್ಕೊಳ್ಳೋದಕ್ಕೆ ಫುಲ್ಲು ಕ್ಲೀನ್ ಮಾಡ್ತೀನಿ. ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತ ನೀವು ನೋಡಿ ಆಯಿತಾ. ಪೂರ್ತಿ ವೀಡಿಯೋ ನೋಡಿ, ಸ್ಕಿಪ್ ಮಾಡ್ದಲೆ ನೋಡಿ. ಫಸ್ಟು ನಾನು ಪಾಟ್ನೆಲ್ಲ ಹೊರಗಡೆ ಇಟ್ಬಿಡ್ತೀನಿ. ಹೊರಗಡೆ ಅಂತಂದರೆ ಇಲ್ಲಿ ಇಟ್ಕೊತೀನಿ, ಇಲ್ಲಿ ಡೈನಿಂಗ್ ಟೇಬಲ್ ಹತ್ರ ಇಲ್ಲೆಲ್ಲ ಇಟ್ಬಿಡ್ತೀನಿ. ಇಟ್ಬಿಟ್ಟು ನಾನು ಎಲ್ಲ ಕ್ಲೀನಾಗಿ ವಾಶ್ ಮಾಡ್ತೀನಿ. ಫಸ್ಟೆಲ್ಲ ಹೊರಗಡೆ ಇಟ್ಕೊಬಿಡ್ತೀನಿ ನಾನು ಪಾಟೆಲ್ಲ. ಅಪ್ಪ, ಎಷ್ಟು ಭಾರ ಇದ್ದಾವೆ. ಇಲ್ಲಿ ಇದು ನಾವು ಸೀಟ್ ಹಾಕ್ಸ್ಬಿಟ್ಟಿದ್ದೀವಲ್ಲ ನೋಡಿ, ಇದು ಶೀಟು ಬಿಸಿಲು ಬರಲ್ಲ, ಮೇಲ್ಗಡೆ ಆಯಿತು, ಫುಲ್ಲು ಮೇಲಾಯಿತು. ಅದಕ್ಕೆ ಒಂದು ಗಿಡಕ್ಕೆ ಇದಕ್ಕೆ ಸೂರ್ಯನ ಬೆಳಕು ಬಿದ್ದಿಲ್ವಲ್ಲ, ಅದಕ್ಕೆಲ್ಲ ಹೋಗ್ಬಿಟ್ಟಿದೆ. ಇವೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ ಅಲ್ವಾ, ಬಂದ್ಬಿಡುತ್ತೆ. ಇವೆಲ್ಲ ಇಂಡೋರ್ ಪ್ಲ್ಯಾಂಟ್ಸು, ಇದು ಇಂಡೋರ್ ಪ್ಲ್ಯಾಂಟ್ಸು, ಈ ಮನಿ ಪ್ಲ್ಯಾಂಟೆಲ್ಲ ಬಂದ್ಬಿಡುತ್ತೆ, ಸ್ವಲ್ಪ ಬೆಳಕಿದ್ರೆ ಸಾಕು. ಇದು ಇಂಡೋರ್ ಪ್ಲ್ಯಾಂಟ್ಸು, ಇದು ವಾಸ್ತು ಗಿಡ ಅಂತ ಹೇಳ್ತಾರೆ. ಇದು ಇಟ್ಕೊಂಡ್ರೆ ಒಳ್ಳೇದಂತೆ ಮನೇಲಿ. ನೀವು ಈ ಥರ ಗಿಡ ತಂದು ಮನೇಲಿ ಇಟ್ಕೊಳ್ಳಿ, ವಾಸ್ತು ಗಿಡ. ಇದು ಚಿಕ್ಕದಾಗಿತ್ತು, ಎಷ್ಟು ಪುಟಾಣಿಗಿತ್ತು ನೋಡಿ, ಎಷ್ಟು ದೊಡ್ಡದಾಗಿದೆ. ಆಮೇಲೆ ನೋಡಿ, ಆಮೇಲೆ ಫಸ್ಟ್ ಕ್ಲೀನ್ ಮಾಡ್ತೀನಿ ಎಲ್ಲದನ್ನು, ಆಮೇಲೆ ನಿಮಗೆ ಏನೇನು ಗಿಡ ಇದೆ ಅಂತ ನಿಮ್ಮ ಹತ್ರ ಹೇಳ್ತೀನಿ, ಓಕೆನಾ? ಫಸ್ಟ್ ಎಲ್ಲ ಒಳಗಿಟ್ಬಿಟ್ಟು ಹೊರಗಿಟ್ಬಿಟ್ಟು ಫಸ್ಟು ಕ್ಲೀನ್ ಮಾಡ್ತೀನಿ. ನೋಡಿ, ಎಲ್ಲ ಪಾಟ್ ಹೊರಗಡೆ ಇಕ್ಕಿದ್ದೀನಿ, ಎಷ್ಟು ಗಲೀಜಾಗಿದೆ ಅಂತ. ನೀರು ಹಾಕಿ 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 ಕಸ ಎಲ್ಲ ಸಂದಿಲಿ ಗುಡ್ಸ್ಕೊಳಕ್ಕಾಗಲ್ಲ ನನಗೆ ಪಾಟ್ ಇಟ್ಕೊಂಡ್ಮೇಲೆ. ನೋಡಿ ಎಷ್ಟು ಗಲೀಜಾಗಿದೆ, ಇದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ತೀನಿ ನೋಡಿ. ಈ ಥರ ಕಟ್ಕೊಳ್ಳಿ, ಓಕೆನಾ? ಹೆಂಗೆ ಕಾಣ್ತಾ ಇದ್ದೀನಿ, ಗುಮ್ಮ ಥರ ಕಾಣ್ತಾ ಇದ್ದೀನ ನೋಡಿ. ಈ ಥರ ಹಾಕ್ಕೊಳ್ಳಿ, ಹಾಕ್ಕೊಬಿಟ್ಟು ನೀವು ಇದು ಮಾಡಬೇಕು, ಓಕೆನಾ? ಅದಕ್ಕೆ ಒಂದು ನಿಮಿಷ ಹಾಕ್ಕೊಂಡಿದ್ದೀನಿ ನೋಡಿ, ಕಾಣ್ತಿದೆ ಅನ್ಕೊತೀನಿ. ಇದು ಬಾತ್ರೂಮ್ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ತಾರೆ ಅನ್ಕೊತೀನಿ ಆ ಸೈಡು. ನೋಡಿ, ಫ್ಲೋರಿಮಿಕ್ ಸೆಮಿನಾರ್, ಇದು 50 ರೂಪಾಯಿ, 55 ರೂಪಾಯಿ ನೋಡಿ. ಅದಕ್ಕೆ ಹುಷಾರಾಗಿ ತೊಳಿಬೇಕು, ಓಕೆನಾ? ನೋಡಿ, ಫಸ್ಟ್ ಎಲ್ಲ ಕಸ ಗುಡಿಸ್ಕೊಂಡಿದ್ದೀನಿ. ಕಸ ಗುಡಿಸ್ಕೊಂಡು ಫಸ್ಟ್ ನೀರು ಹಾಕ್ಕೊಳ್ಳಿ, ಓಕೆನಾ?
ನೋಡಿ, ಒಳಗೋಗುತ್ತೆ. ನೋಡಿ, ನೀವು ದೂರದಿಂದ ಹಾಕಬೇಕು. ಮಾಸ್ಕ್ ಮಾತ್ರ ಬಿಚ್ಚೋಕ್ಕೆ ಹೋಗ್ಬೇಡಿ, ಅದು ಘಾಟ್ ಹೆಂಗೆ ಹೋಗುತ್ತೆ ಗೊತ್ತಾ, ಫುಲ್ಲು ಕೆಮ್ಮು ಬಂದ್ಬಿಡುತ್ತೆ. ನೋಡಿ ಎಲ್ಲ ಹೆಂಗಾಗಿದೆ ಅಂತ. ಒಂದು 15 ನಿಮಿಷ ನಡು ಬಿಡಿ ಎಲ್ಲದನ್ನ, ಆಯಿತಾ? ನೋಡಿ ಇವಾಗ ನಾವು ಉಜ್ಜಿದ್ರೆ ಸಾಕು, ಹೆಂಗೆ ಹೋಗುತ್ತೆ ಅಂದರೆ ಕೈ ನೋವು ಬರೋದಿಲ್ಲ. ಅಯ್ಯೋ ಖುಷಿ ಆಗ್ತಿದೆ ನನಗೇನೆ ಫುಲ್ಲು. ಅಯ್ಯೋ ನೋಡಿ ಕ್ಲೀನಾಗಿ ಉಜ್ಜಿ ಹೆಂಗೆ ಹೋಗುತ್ತೆ ಅಂದರೆ ಕೈ ಅಷ್ಟೊಂದು ನೋವಾಗಲ್ಲ, ಹೋಗ್ಬಿಡುತ್ತೆ. ನಾನು ಮಾಸ್ಕ್ ಹಾಕ್ಕೊಂಡಿದ್ದೀನಲ್ಲ, ವಾಯ್ಸ್ ಒಂದು ಸ್ವಲ್ಪ ಇದಾಗಿದೆ ಅಂದ್ಕೊತೀನಿ, ಕ್ಲಾರಿಟಿ ಇಲ್ವೇನೋ. ಫುಲ್ಲು ಹಾಕ್ಕೊಂಡು ಕ್ಲೀನಾಗಿ ಉಜ್ಜಿ ಹೊಸ ಥರ ಆಗುತ್ತೆ. ಅಯ್ಯೋ ಹೋಮ್ ರೆಮಿಡಿ ಅಂತ ಹೇಳ್ತಾರೆ, ಹೋಮ್ ರೆಮಿಡಿಲಿ ಯಾವುದು ಹೋಗೋದಿಲ್ಲ, ಸುಮ್ಮನೆ ಅಂತಾರಷ್ಟೇ. ಚೆನ್ನಾಗಿ ಉಜ್ಜಿ ಹೊಸ ಟೈಲ್ಸ್ ಥರ ಆಗುತ್ತೆ. 50 ರೂಪಾಯಿ ಕೊಟ್ಟು ತಂದು ಹಾಕ್ಬಿಟ್ಟು ಉಜ್ಜಿದ್ರೆ ಆಯಿತು. ಹೋಮ್ ರೆಮಿಡಿ ಅಂದ್ಬಿಟ್ಟು ಅದು ಇದು ಹಾಕಿ ಅದನ್ನು ಉಜ್ಜಿ ಉಜ್ಜಿ ಹೋಗ್ಲಿಲ್ಲ ಅಂದರೆ ಬೇಜಾರಾಗುತ್ತೆ. ಆಸಿಡ್ ತಂದು ಹಾಕಿ ಉಜ್ಜಿ ಅಷ್ಟೇ. ಮತ್ತು ಹಾಸ್ಪಿಟ್ಲಲ್ಲೆಲ್ಲ ನಿಮಗೆ ಹೋಮ್ ರೆಮಿಡಿ ಹಾಕ್ತಾರಾ? ಆಸಿಡ್ ತರ್ತಾರೆ, ಹಾಕ್ತಾರೆ, ಉಜ್ತಾರೆ. ಅಯ್ಯಪ್ಪ ಅಪ್ಪ, ಘಾಟ್ ಜಾಸ್ತಿ ಇದೆ, ನೀವು ಉಜ್ಬೇಕಾರೆ ಮಾಸ್ಕ್ ಮಾತ್ರ ತೆಗಿಯೋಕ್ಕೆ ಹೋಗಬೇಡಿ. ಒಂದ್ಸಲಿ ಹೆಂಗಾಯಿತು ಗೊತ್ತಾ, ಫಸ್ಟ್ ಸಲ ನನಗೆ ಗೊತ್ತಿರಲಿಲ್ಲ, ಬಾತ್ರೂಮಲ್ಲಿ ಕ್ಲೀನಾಗಿ ಎಲ್ಲ ಫುಲ್ಲು ಅದು ಏನಾಗುತ್ತೆ, ನೀರು ಕುತ್ತಿ ಕುತ್ತಿ ಸ್ನಾನ ಮಾಡ್ತಾರಲ್ಲ ಮಕ್ಕಳೆಲ್ಲ, ಅಯ್ಯಪ್ಪ, ಉಸಿರಾಡೋಕ್ಕೆ ಆಗೋದಿಲ್ಲ ನನಗೆ. ಯಪ್ಪ, ಕಟ್ಕೊಂಡಂಗೆ ಆಗ್ಬಿಡುತ್ತೆ. ಆವಾಗ ಏನಾಯಿತು ಗೊತ್ತಾ, ಬಾತ್ರೂಮ್ ಹತ್ರ ನೀರು ಕೂತಿರುತ್ತಲ್ಲ, ನಾನು ನೋಡಿರಲಿಲ್ಲ. ಸರಿ ಆಸಿಡ್ ತಂದುಬಿಟ್ಟು ಹಾಕ್ದೆ. ಹಾಕ್ಬಿಟ್ಟು ಸರಿ ಉಜ್ಜೋಣ ಅಂತ ಉಜ್ತಾ ಇದ್ನಾ, ಅದು ಫುಲ್ಲು ಘಾಟಾಗಿ ಗಂಟ್ಲಿಗೆ ಹೋಗಿ ಕೆಮ್ಮಿ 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 ಎಷ್ಟು ಕೆಮ್ತಿದ್ದೆ ಅಂದರೆ ಯಪ್ಪ ಸತ್ತೋಗ್ಬಿಟ್ನಾ ಅನ್ಸ್ಬಿಡ್ತಿತ್ತು, ಹಂಗಾಗ್ಬಿಟ್ಟಿತ್ತು. ಅದಕ್ಕೆ ಒಂದ್ಸಲ ಅನುಭವ ಆಗಬೇಕು ಎಲ್ಲರಿಗೂ ಅಷ್ಟೇ. ಒಂದ್ಸಲ ಪೆಟ್ಟು ಬಿದ್ದ ಮೇಲೆ ಅಂತೆಲ್ಲ ಗೊತ್ತಾಗೋದು. ಅದಕ್ಕೆ ಒಂದ್ಸಲ ಆಯ್ತಲ್ವ, ನೆಕ್ಸ್ಟ್ ಸಲಿಗೆ ಯಪ್ಪ ಹುಷಾರಾಗಿರಬೇಕು ಅಂತ ಹಂಗಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಿದೆ ಅಂತ, ಸೂಪರಾಗಿ ಹೋಯ್ತು. ಯಪ್ಪ ಅಯ್ಯೋ ಹೆಂಗಾಗಿತ್ತಪ್ಪ, ಹೆಂಗೆ ಉಜ್ಜೋದಪ್ಪ ಅಂತ ಅನ್ಕೋತಾ ಇದ್ದೆ. ಅಯ್ಯೋ ಆಸಿಡ್ ಹಾಕಿದ್ರೆ ಒಳ್ಳೇದು ಕೆಟ್ಟದು ಅಂತ ಅನ್ಕೊಂಡು ಅನ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಹೋಯ್ತು ಅಂದರೆ, ನೀವು ಮಾಮೂಲಿ ಬ್ರಷ್ ಬರುತ್ತಲ್ಲ ನೋಡಿ, ಚಿಕ್ಕ ಬ್ರಷ್, ಇದ್ರಲ್ಲಿ ಉಜ್ಜಿ ಎಷ್ಟು ಚೆನ್ನಾಗಿ ಹೋಗುತ್ತೆ. ಇವಾಗ ಫುಲ್ಲು ನೀರು ಕೂತಿರುತ್ತಲ್ವ, ಈ ಥರ ನಾವು 3 ತಿಂಗ್ಳಿಗೆ 4 ತಿಂಗ್ಳಿಗೆ ಒಂದ್ಸಲ ತೊಳ್ಕೊಳ್ಳಿ, ಅದೇನು ಆಗೋದಿಲ್ಲ. ಎಷ್ಟು ಚೆನ್ನಾಗಿ ಹೋಗುತ್ತೆ. ಫುಲ್ಲು ತೊಳಿತೀನಿ ಸುಮ್ಮನಿರಿ, ತೋರಿಸ್ತೀನಿ ನಿಮಗೆ. ಅದು ಮಳೆ ಬೇರೆ ಬಂದಿತ್ತಲ್ಲ, ಸೋನೆ ಬಂದು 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 ಮಣ್ಣೊಳಗಿರೋ ಪಾಟೆಲ್ಲ ನೆಲದ ಮೇಲೆ ಬಂದೈತೆ. ನೆಲದ ಮೇಲೆ ಸೋರಿ ನೆಲದ ಮೇಲೆ ಕೂತೈತೆ, ಹಿಂಗಾಗೈತೆ. ಹೊಸಾದು ಮನೆ ಕಟ್ಸ್ದಾಗ ಹಾಕಿರ್ತಾರಲ್ಲ ಹಂಗಾಯ್ತು ಇವಾಗ, ಫುಲ್ ಹೊಸ ಥರ ಆಗೋಯ್ತು. ಆದರೂ ಸ್ವಲ್ಪ ಕೈ ನೋವುತ್ತೆ, ಅಂದರೆ ಜಾಸ್ತಿ ಏನು ಅಷ್ಟಾಗೇನು ನೋವಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ನೋವುತ್ತಷ್ಟೆ. ನೋಡಿ ಈ ಥರ ಉಜ್ಕೊಳ್ಳಿ, ಎಷ್ಟು ಚೆನ್ನಾಗಿ ಹೋಯ್ತು ಗೊತ್ತಾ. ಅಯ್ಯೋ ಒಂದ್ಸಲ ಏನು ಮಾಡಿದ್ದೆ ಗೊತ್ತಾ, ಅಯ್ಯೋ ತೋರಿಸ್ತಾರೆ ಅಡ್ವರ್ಟೈಸ್ಮೆಂಟಲ್ಲೆಲ್ಲ, ಹಾರ್ಪಿಕ್ ಹಾಕೊಳ್ಳಿ ಇದೋಗುತ್ತೆ ಅದೋಗುತ್ತೆ ಅಂತ ಹೇಳ್ತಾರೆ. ಏನೂ ಹೋಗೋದಿಲ್ಲ ಹಾರ್ಪಿಕ್ ಹಾಕೊಂಡ್ರೆ. ನಾನು ಸರಿ ಅಂತ ರೆಡ್ ಹಾರ್ಪಿಕ್ ಬರುತ್ತಲ್ಲ, ಬಾತ್ರೂಮಿಗೆ ಬ್ಲೂ ಹಾರ್ಪಿಕ್ ಅಲ್ವಾ ಹಾಕೋದು, ರೆಡ್ ಹಾರ್ಪಿಕ್ ಹಾಕ್ಬಿಟ್ಟು ಉಜ್ಜೋಣ ಅಂತ ಹಾರ್ಪಿಕ್ಕೆಲ್ಲ ಹಾಕಿದ್ದೀನಿ, ಉಜ್ತಾ ಇದ್ದೀನಿ, ಹೋಗ್ತಾನೇ ಇಲ್ಲ ಅದು. ಅಯ್ಯೋ ಟೈಲ್ಸಿಗೆ ಹಾಕಿ ಉಜ್ಜೋದಲ್ವ ನಾವು ರೆಡ್ ಹಾರ್ಪಿಕ್ಕು ಬಾತ್ರೂಮಲ್ಲೆಲ್ಲ. ಸರಿ ಅಂತ ಹಾಕ್ಬಿಟ್ಟು ಉಜ್ತಾ ಇದ್ದೀನಿ, ಹೋಗಲೇ ಇಲ್ಲ. ಆಮೇಲೆ ಸರಿ ಐಡಿಯಾ ಓಡಿಸ್ಕೊಂಡು ಆಸಿಡ್ ತಂದು ಉಜ್ದೆ. ಬಾತ್ರೂಮು ಅಷ್ಟೇ ಎಷ್ಟು ಚೆನ್ನಾಗಿ ಹೋಗುತ್ತೆ ಗೊತ್ತಾ, ತುಂಬ ನೀರು ಕೂತಿರುತ್ತಲ್ವಾ, ನೀರು ಕುತ್ತಿ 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 ಒಂಥರ ಒಂಥರ ಪೊರೆ ಪೊರೆ ಥರ ಆಗಿರುತ್ತೆ. ನೀವು ಒಂದ್ಸಲ ಅಬ್ಸರ್ವ್ ಮಾಡ್ಕೊಳ್ಳಿ. ಅದೆಲ್ಲ ಹಾಕಿ ಉಜ್ಜಿ ಎಲ್ಲ ಹೋಗುತ್ತೆ. ಅಪ್ಪ ಫುಲ್ಲು ಸೊಂಟ ನೋವಾಯ್ತು ನನಗೆ. ಅದು ಕುಕ್ಕರ್ಗೆಲ್ಲ ಕುತ್ಕೊಂಡು ಉಜ್ಬೇಕಲ್ವಾ, ಯಪ್ಪ ಆಸಿಡ್ ಅಲ್ವಾ. ನೀವು ಚಪ್ಪಲಿ ಇದ್ದರೆ ಚಪ್ಪಲಿ ಹಾಕೊಂಡು ಉಜ್ಜಿ, ಒಬ್ರೊಬ್ರು ಸೆನ್ಸಿಟಿವ್ ಇರ್ತಾರಲ್ಲ ಅವರೆಲ್ಲ ಚಪ್ಪಲಿ ಹಾಕೊಂಡು ಉಜ್ಜಿ. ನನಗೇನಿಲ್ಲ, ನಾವು ಹಳ್ಳೀಲಿ ಬೆಳೆದಿರೋದಲ್ವ, ನಮಗೇನು ಆಗೋದಿಲ್ಲ.
ಕಲ್ಲು ತಿಂದು ಕಲ್ಲು ಅರಗಿಸ್ಬೇಕು. ಅದಕ್ಕೆ ನನಗೆ ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೊಳೋದಿಲ್ಲ ನಾನು. ಆದರೆ ಮೂಗಿಗೆ ಉಸಿರಾಡೋದ್ರೆಲ್ಲ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಮಾಸ್ಕ್ ಹಾಕೋತೀನಿ ಅಷ್ಟೇ. ಕಾಲಿಗೆಲ್ಲ ಏನಾಗೋದಿಲ್ಲ. ಒಬ್ರೊಬ್ಬರು ಕಾಲು ಇದಾಗುತ್ತೆ, ಸೆನ್ಸಿಟಿವ್ ಅಂತ ಹೇಳ್ತೀರಲ್ಲ, ಅವ್ರು ಮಾತ್ರ ಚಪ್ಪಲಿ ಹಾಕ್ಕೊಂಡು ಸ್ಲಿಪ್ಪರ್ ಹಾಕ್ಕೊಳ್ಳಿ. ಮನೇಲಿ ಹಾಕ್ಕೊಂತೀರಲ್ಲ ಸ್ಲಿಪ್ಪರು ಒಬ್ರೊಬ್ಬರು. ನಾನು ಸ್ಲಿಪ್ಪರೆಲ್ಲ ಯೂಸೇ ಮಾಡೋದು, ಮನೇಲೂ ಹಾಕ್ಕೊಳಲ್ಲ ನಾನು, ಎಲ್ಲೂ ಹಾಕ್ಕೊಳಲ್ಲ. ಹೊರಗಡೆ ಒಂಚೂರು ಅಷ್ಟೇ ಹಾಕ್ಕೊಂಡು ಹೋಗ್ತೀನಿ. ನೋಡಿ, ಆಯಿತು, ಫೈನಲಾಗಿ ಎಲ್ಲ ಕಡೆ ಉಜ್ಜಿಬಿಟ್ಟೆ. ಅಯ್ಯಪ್ಪ, ನೋಡಿ, ನಮ್ಮ ಅಪಾರ್ಟ್ಮೆಂಟ್ ಹತ್ರ ನಾಯಿಗಳು ಸೈನೆ ನೋಡಿಬಿಟ್ರೆ ನೋಡಿ ಎಷ್ಟು ನಾಯಿಗಳು ಬೊಗಳ್ತಾ ಇರ್ತವೆ ಗೊತ್ತಾ? ಕಾಣ್ತೈತಾ ನೋಡಿ. ರಾತ್ರಿ ಅಂತೂ ಕೇಳೋದೇ ಬೇಡ, ಎಷ್ಟಿರ್ತಾವೆ ಗೊತ್ತಾ ನಾಯಿಗಳು ರಾತ್ರಿ ಹೊತ್ತು. ಕರೆಕ್ಟಾಗಿ ಮನ್ಕೊಂಡಿರ್ತೀವ ರಾತ್ರಿ, ಓ ಅಂತ ಕತ್ತೆತ್ಕೊಂಡು ಬೊಗಳ್ತಾ ಇರ್ತವೆ. ನಮ್ಮ ಸೈಡೆಲ್ಲ ಏನು ಗೊತ್ತಾ, ಕತ್ತೆತ್ಕೊಂಡು ಹಂಗೆ ಕೂಗಬಾರ್ದು, ಒಳ್ಳೇದಾಗಲ್ಲ ಮನೇಲಿ ಅಂತಾರೆ. ಈ ಬೀದಿ ನಾಯಿಗಳಿಗೆ ಹೋಗ್ಬಿಟ್ಟು ನಾವು ಇದು ಮಾಡೋಕ್ಕಾಗುತ್ತಾ? ಅದಕ್ಕೆ ನಾವು ಬೆಡ್ಶೀಟ್ ಮನ್ಕೊಬಿಡ್ತೀವಿ. ಕಿವಿ ಕೇಳಿಸ್ತಾ ಇರುತ್ತೆ, ಆದ್ರೂ ಬೆಡ್ಶೀಟ್ ಮನ್ಕೊಬಿಡೋದು. ತುಂಬ ಬೊಗಳುತ್ತವೆ ಅಪ್ಪ. ನೋಡಿ, ಎಲ್ಲ ಉಜ್ಕೊಂಡೆ, ಇವಾಗ ನೀರು ಹಾಕಿ ತೊಳೆದ್ಬಿಡ್ತೀನಿ. ಎಷ್ಟು ಚೆನ್ನಾಗಿ ಹೋಗಿದೆ ಅಂದರೆ ನನಗೆ ಆಶ್ಚರ್ಯ ಆಗ್ತೈತೆ. ಅಯ್ಯೋ, ಆಸಿಡ್ ಮೇಲೆ ಆಸಿಡ್ ಎಷ್ಟು ಪ್ರಭಾವ ಅಂತ. ಆಮೇಲೆ ಹುಷಾರಾಗಿ ಮಾಡಿ ನೀವು, ನಾನು ತೋರಿಸಿದ್ದೀನಿ ಅಂದ್ಬಿಟ್ಟು ಸಿಂಕಿಗೆ ಗಿಂಕಿಗೆ ಎಲ್ಲ ಹಾಕಕ್ಕೆ ಹೋಗಬೇಡಿ, ಗಲೀಜಾಗಿದೆ ಅಂತ ಅಂದ್ಬಿಟ್ಟು. ಟೈಲ್ಸಿಗೆ ಮಾತ್ರ ಹಾಕ್ಕೊಳ್ಳಿ, ಓಕೆನಾ? ಟೈಲ್ಸಿಗೆ ಮತ್ತು ಬಾತ್ರೂಮ್ ಟೈಲ್ಸಿಗೆ. ಇನ್ನು ಬಾತ್ರೂಮಿಗೆಲ್ಲ ಕಮೋಡಿಗೆಲ್ಲ ಹಾಕ್ಬಾರ್ದು ಆಸಿಡ್ನ, ಅದು ಫುಲ್ಲು ಬ್ಲಾಕ್ ಆಗಿ ಹೋಗ್ಬಿಡುತ್ತೆ. ನೋಡಿ, ಫೈನಲಾಗಿ ಎಲ್ಲ ಉಜ್ಜಿಬಿಟ್ಟಿದ್ದೀನಿ. ಇವಾಗ ತೊಳಿತೀನಿ ನೀರಲ್ಲಿ ಚೆನ್ನಾಗಿ. ನೋಡಿ, ಗಿಡ ಎಲ್ಲ ಇಲ್ಲಿ ಇಟ್ಕೊಬಿಟ್ಟಿದ್ದೀನಿ, ಓಡಾಡೋಕೆ ಕಷ್ಟ ಆಗ್ತಿತ್ತು ನನಗೆ. ಅಯ್ಯಯ್ಯೋ, ಅದಕ್ಕೆ ಮನೆಲ್ಲ ಒರ್ಸ್ಕೊಂಬರ್ತಾಯಿದ್ದೀನಿ ನಾಳೆಗೆ. ನೋಡಿ, ಎಲ್ಲ ಕ್ಲೀನಾಗಿ ಫುಲ್ಲು, ನಾಳೆ ಶುಕ್ರವಾರ ಅಲ್ವಾ, ಎಲ್ಲ ಒರ್ಸ್ಕೊಳ್ತಾ ಇದ್ದೀನಿ ಎಲ್ಲ. ಅಡುಗೆ ಮನೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿದ್ದೀನಿ ಫುಲ್ಲು. ಅಡುಗೆ ಮನೆ ಎಲ್ಲ ಕ್ಲೀನಾಗಿ ಎಲ್ಲ ಒರೆಸ್ಬಿಟ್ಟಿದ್ದೀನಿ. ಪಾತ್ರೆ ತೊಳ್ದು, ಗ್ಯಾಸಿಂದು ಎಲ್ಲ ಒರೆಸ್ಕೊಂಡಿದ್ದೀನಿ, ಗ್ಯಾಸಿಂದ ತೊಳೆದಿಟ್ಬಿಟ್ಟಿದ್ದೀನಿ. ಏನಾದರೂ ಲೈಟಾಗಿ ಒಂಚೂರು ಅಡುಗೆ ಮಾಡ್ಕೋಬೇಕೇನಾದರೂ ಮಾಡ್ತೀನಿ.
ನಾನು ಜಾಸ್ತಿ ಗಿಡಗಳು ಇಟ್ಕೊಂಡಿಲ್ಲ, ಸ್ವಲ್ಪನೇ ಇಟ್ಕೊಂಡಿದ್ದೀನಿ ನೋಡಿ, ಸ್ವಲ್ಪನೇ, ಜಾಸ್ತಿನೇ ಇಟ್ಕೊಂಡಿಲ್ಲ, ಬಿಸಿಲು ಬರಲ್ವಲ್ಲ ಅದಕ್ಕೇ. ಇದೊಂದು ಮಾತ್ರ ಇಂಡೋರ್ ಪ್ಲಾಂಟ್ಸ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನ ಎಲ್ಲರೂ ಕೇಳ್ತಾ ಇರ್ತಾರೆ ಪ್ಲಾಸ್ಟಿಕ್ದಾ ಪ್ಲಾಸ್ಟಿಕ್ದಾ ಅಂತ. ಇದು ನೋಡಿ ರಿಯಲಿ, ಇದು ರಿಯಲಿ ಪ್ಲಾಂಟ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ನನ್ನ ಮನಿ ಪ್ಲಾಂಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಮ್ಮ ಮನೆಯಿಂದ ಗೊಬ್ಬರ ತಂದು ಹಾಕಿದ್ನಾ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನೋಡಿ ಎಲ್ಲಿ ಹೋಗ್ತಾ ಇದೆ, ಗಗನಕ್ಕೆ ಹೋಗ್ತಾ ಇದೆ, ಒಂದು ಅಲ್ಲಿಗೆ ಹೋಗೈತೆ ಫುಲ್ಲು. ಹಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನಾನು ಇದು ಮಾಡಿಬಿಟ್ಟಿದ್ದೀನಿ, ಸುತ್ತಬಿಟ್ಟಿದ್ದೀನಿ ಎಲ್ಲ ಹಾಕಿದ್ದೀನಿ. ಎಲ್ಲ ಯಾಕೋ ಒಂಥರ ಬೆಳ್ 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 ಬೆಳ್ಳಗಾಗಿದೆ, ವೈಟ್ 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 ನೋಡಿ ಏನಾಗಿದೆ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂಚೂರು ಎಲ್ಲ ತೊಳೆದ್ಬಿಡ್ತೀನಿ ಇವಾಗ. ಫಸ್ಟು ನೀರು ತುಂಬಕ್ಕೆ ಬಿಟ್ಟಿದ್ದೀನಿ ಬಕೆಟಿಗೆ, ತಗೊಬಂದು ಕ್ಲೀನಾಗಿ ತೊಳೆದು ನಿಮಗೆ ತೋರಿಸ್ತೀನಿ ನೋಡಿ. ನೀರು ತಗೊಂಡು ಇವಾಗ ಮ್ಯಾಜಿಕ್ ನೋಡಿ ಎಷ್ಟು ಚೆನ್ನಾಗಿ ಹೋಯ್ತು ಅಂತ. ಫಿಲಮಲ್ಲೆಲ್ಲ ತೋರಿಸ್ತಾರಲ್ಲ ಟಿವಿಲೆಲ್ಲ, ಅವರೆಲ್ಲ ಇದಕ್ಕೆ ತೋರಿಸ್ತಾರೆ ಅಡ್ವರ್ಟೈಸ್ಮೆಂಟಲ್ಲಿ. ನಾನು ನಿಜವಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹೋಯ್ತು ಅಂದರೆ ಫುಲ್ ಖುಷಿ ಆಗ್ತಿತ್ತು ನನಗೇನೆ. ಅಯ್ಯೋ ವಾವ್, ನೋಡಿ ಹೊಸ ಥರ ಆಗೋಯ್ತು, ಫುಲ್ ಖುಷಿ ಆಗ್ತೈತೆ ನನಗೆ. ನೋಡಿ ಹೆಂಗಿತ್ತು ಅಂದರೆ, ಯಪ್ಪ ಮಣ್ಣು ಕುತ್ತಿ ಕುತ್ತಿ ಕುತ್ತಿ, ಅಯ್ಯೋ ನೋಡಿ ಎಷ್ಟು ಚೆನ್ನಾಗಿ ಹೋಗ್ತೈತೆ ಸೀ ಅಂತ. ನಿಜ ಇಷ್ಟು ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ ಅಂತ, ಒಂದು ಚೂರಿಲ್ಲ. ತಡಿ, ಅದೆಲ್ಲ ನೀರಿದೆಯಲ್ಲ ಈಗ ಹಂಗೆ ಕಾಣ್ತಿದೆ. ಎಷ್ಟು ಚೆನ್ನಾಗಿ ಹೋಯ್ತು ಗೊತ್ತಾ, ಹೊಸ ಥರ ಆಗೋಯ್ತು ಟೈಲ್ಸ್ ಎಲ್ಲ. ಆವಾಗ ನಿಮಗೆ ತೋರಿಸಿ ತಾನೆ ಎಷ್ಟು ಗಲೀಜಾಗಿತ್ತು ಅಂತ. ಆಸಿಡ್ ಹಾಕಿ ಉಜ್ಜಿ ಅಷ್ಟೇ, ಕಷ್ಟ ಯಾಕೆ ಪಡ್ತೀರಾ, ಕೈ ಎಲ್ಲ ನೋಸ್ಕೊಂಡು. ಇದು ಸ್ವಲ್ಪ ಕಷ್ಟ, ಇದು ಹೋಗೋದಿಲ್ಲ ನೀರು, ನಾನು ಬಿಡಲ್ಲ. ಇದು ತೂತ ಬೇರೆ, ನಾವು ಫಸ್ಟ್ ಫ್ಲೋರಲ್ಲಲ್ವೇ ಇರೋದು, ತೂತ ಬೇರೆ ಚಿಕ್ಕದು. ಒಂದ್ಸಲ ಅನಿಸುತ್ತೆ ಅಪ್ಪ ಗ್ರೌಂಡ್ ಫ್ಲೋರಲ್ಲೇ ಇದ್ದರೆ ಸಾಕಪ್ಪ, ಅಲ್ಲೇ ಇಟ್ಕೊಬಿಡ್ಬೋದು ನೆಲದ ಮೇಲೆ, ಗಿಡಗಳು ಇದು ಪಾಟಲ್ಲಿ ಹಾಕೋದೇ ತಪ್ಪುತ್ತೆ ಅಪ್ಪ. ಯಾರಾದರೂ ಇದು ಮನೆ ಇರುತ್ತೆ, ಓನ್ ಮನೆ ಇರುತ್ತಲ್ಲ ನಿಮ್ದು ಒಂದೇ ಸ್ವಂತ, ಫ್ಲ್ಯಾಟಲ್ಲಿ ಇರಲ್ವಲ್ಲ ನೀವು, ಅವಾಗೆಲ್ಲ ಪಾಟಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ, ಅದು ತಲೆನೋವು. ಭೂಮಿಗೆ ಹಾಕ್ಬಿಟ್ರೆ ಮಣ್ಣು ಚೇಂಜ್ ಮಾಡ್ಬೋದು, ಎಷ್ಟು ಚೆನ್ನಾಗಿರುತ್ತೆ. ಈ ಪಾಟಲ್ಲಿ ಇಟ್ಟರೆ ಹೆಂಗೆ ಗೊತ್ತಾ, ಮಣ್ಣು ಚೇಂಜ್ ಮಾಡ್ಕೊಳ್ಳೋ ಗಿಡನೂ ಚೆನ್ನಾಗಿ ಬರೋದೇ ಇಲ್ಲ. ಇದು ಹಿಂಗೆ ಕೈಯಲ್ಲೇ ತೊಳಿಬೇಕು, ಯಾಕೆ ಗೊತ್ತಾ, ಕೆಳಗಡೆ ಪಾಪ ಮನೆ ಇರುತ್ತೆ ಒಬ್ರದ್ದು, ಅವರು ಪಾಪ ಅವರು ಬಾಲ್ಕನಿಯಲ್ಲಿ ಬಟ್ಟೆ ಗಿಟ್ಟೆ ಒಣಗಾಕಿರ್ತಾರಲ್ವ, ಅದಕ್ಕೆ ನಾನು ಕೈಯಲ್ಲೇ ತೊಳ್ಕೊತೀನಿ ಇದನ್ನು. ಸುಮ್ಮನೆ ನೀರು ಹಾಕ್ಬಿಟ್ಟು ಪಾಪ ಅವರು ನಮ್ಮಂಗೆ ಅಲ್ವಾ ಅವರು ಎಲ್ಲರೂ.
ಕೈಯಲ್ಲೇ ಕ್ಲೀನಾಗೆ ತೊಳ್ಕೊತೀನಿ. ಒಂದು ಚೂರು ಚೂರು ಬಿದ್ದರೆ ನಾನು ಏನು ಮಾಡೋಕ್ಕಾಗಲ್ಲ, ಆದ್ರೂ ಕೈಯಲ್ಲೇ ಮಾಡ್ಕೊತಾ ಇದ್ದೀನಿ ಎಲ್ಲ. ಕೆಳಗೆ ಮಾತ್ರ ನೀರು ಹಾಕಿ ತೊಳಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ, ಒಂಥರ ಹೊಸ ಮನೆ ಬಂದಿರೋ ಥರ ಆಗ್ತಾಯಿದೆ. ಅಯ್ಯೋ, ನಾನು ಎಷ್ಟು ವರ್ಷ ಆಯಿತು ಗೊತ್ತಾ, 4 ವರ್ಷ ಆಗಿದೆ ನನಗೆ ತಲೆನೇ ಓಡಿಲ್ಲ ಈ ಥರ ಮಾಡಬೇಕು ಅಂತ. ಇವಾಗ ತಲೆ ಓಡಿಸ್ಕೊಂಡು ಅಯ್ಯೋ ಆಸಿಡ್ ಹಾಕಿದ್ರೆ ಏನಾಗುತ್ತಪ್ಪ, ಟೈಲ್ಸ್ ಹೋಗುತ್ತೇನೋ ಹಂಗೆ ಹಿಂಗೆ ಅಂತ ಅನ್ಕೋತಾ ಇದ್ದೆ. ಒಂದು ಚೂರು ಚೂರು ಇರುತ್ತಲ್ವಾ, ಅದನ್ನೇನು ಮಾಡ್ತೀನಿ, ಬ್ರಷ್ ತೊಗೊಂಡು ಚೆನ್ನಾಗಿ ಉಜ್ತೀನಿ ಇವಾಗ. ನೋಡಿ ಎಷ್ಟು ಪಳ ಪಳ ಅಂತ ಇದೆ ಅಂತ. ಸುಮ್ಮನೆ ಕಷ್ಟಪಡೋಕ್ಕೆ ಹೋಗಬೇಡಿ, ನೀವು ಈ ಥರನೇ ಮಾಡಿ, ಓಕೆನಾ? ತರ್ರಿ 50 ರೂಪಾಯಿ ಕೊಟ್ಟು ಹಾಕಿ ಉಜ್ಜಿ, ಆದರೆ ಹುಷಾರಾಗಿ ಮಾಡ್ಕೊಳ್ಳಿ ಅಷ್ಟೇ. ಮಾಸ್ಕೆಲ್ಲ ಹಾಕ್ಕೊಳ್ಳಿ, ಖಾಲಿ ಚಪ್ಪಲಿ ಹಾಕ್ಕೊಳ್ಳಿ, ಹುಷಾರಾಗಿ ಮಾಡ್ಕೊಳ್ಳಿ. ನಾನು ಕ್ಲೀನಾಗೆಲ್ಲ ತೊಳೆದ್ಬಿಟ್ಟು ಮಾಪಲ್ಲೆಲ್ಲ ಒರೆಸಿ ಎಲ್ಲ ಗಿಡಗಳು ಜೋಡಿಸ್ಬೇಕು, ಟೈಮ್ ಆಗೋಯ್ತು. ಮಾಡ್ತಾಯಿದ್ರೆ ನಾನು ಇಲ್ಲೇ ಇದ್ಬಿಡ್ತೀನಿ, ಬೇರೆ ಕೆಲಸಕ್ಕೆ ಹೋಗಲ್ಲ. ಇದನ್ನು ಫಸ್ಟು ಕ್ಲೀನ್ ಮಾಡೋದು ನಂಗೆ ಸಮಾಧಾನ ಇರಲ್ಲ ಅವಾಗ. ಏನೇ ಆದರೂ ಅಷ್ಟೇ, ನಾನು ಇವಾಗ ಅಡುಗೆ ಮನೇಲಿದ್ದೀನಾ, ಒಂದು ಉಜ್ತಾ ಇರ್ತೀನಿ, ಮತ್ತು ಇನ್ನೊಂದು ಕೈ ಹಾಕ್ತೀನಿ, ಒಂದು ಉಜ್ತಾ ಇರ್ತೀನಿ, ಇನ್ನೊಂದು ಕೈ ಹಾಕ್ಬಿಟ್ಟು ಉಜ್ಕೋತಾ ಇರ್ತೀನಿ, ಎಲ್ಲದನ್ನು ತೊಳೆದ್ಬಿಡ್ತೀನಿ. ಎಲ್ಲ ಆಯಿತು. ನಾನು ಗಿಡಗಳನ್ನೆಲ್ಲ ಜೋಡಿಸ್ಬಿಡ್ತೀನಿ ಇವಾಗ. ನೋಡಿ ಎಲ್ಲ ಕ್ಲೀನಾಗಿ ತೊಳೆದಿದ್ದೀನಿ ಫೈನಲಾಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿ ಆಯಿತು, ಕ್ಲೀನಾಗಿ ಎಲ್ಲ ಹೋಯ್ತು. ಯಪ್ಪ, ಎಲ್ಲ ಗಿಡಗಳನ್ನ ಜೋಡಿಸ್ಬಿಡ್ತೀನಿ. ನೋಡಿ ಫೈನಲಿ ಎಲ್ಲ ಕ್ಲೀನ್ ಮಾಡಿ ಜೋಡಿಸಾಯ್ತು ನಾನು. ನೋಡಿ ಇಷ್ಟು ನನ್ನ ಹತ್ರ ಗಿಡ ಇರೋದು, ಜಾಸ್ತಿ ಏನಿಲ್ಲ. ನೋಡಿ ಇದೊಂದು ಚಿಕ್ಕದಾಗಿ ಒಂದು ಮನಿ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀನಿ. ಇದು ಬಂದೇ ಇರಲಿಲ್ಲ ಗಿಡ. ಈ ಕಡೆ ಸೈಡ್ ತುಳಸಿ ಗಿಡದ ಪಕ್ಕ ಹಾಕಿದ್ದೀನಿ, ಆಮೇಲೆ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಮೇಲೆಲ್ಲ ಬಂದಿದೆ ಅಂತ. ಏನೋ ಗೊತ್ತಿಲ್ಲ, ಈ ಕಡೆ ಸೈಡ್ ವಾಸ್ತು ಇದೆಯಾ ಏನೋ ಗೊತ್ತಿಲ್ಲ. ಆ ಕಡೆ ಹಾಕಿದ್ದೆ, ಎಲ್ಲ ಇಟ್ಟಿದ್ದೆ ಗೊತ್ತಾ, ಈ ಸೈಡ್ ಇಟ್ಟಿದ್ನ ಇಲ್ಲಿ, ಅದು ಬಂದೇ ಇರಲಿಲ್ಲ. ಒಂದು ಚೂರು ಚಿಗುರಿರಲಿಲ್ಲ, ಚೂರೇ ಚೂರು ಚಿಗುರಿತ್ತಷ್ಟೇ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಏನು ಅದಕ್ಕೇನು ಹಾಕಲ್ಲ, ಗೊಬ್ಬರ ಒಂಚೂರು ಹಾಕ್ತೀನಿ, ನೀರು ಹಾಕ್ತೀನಿ ಅಷ್ಟೇ. ನೋಡಿ ಇಲ್ಲೊಂದು ತುಳಸಿ ಗಿಡ ಇಟ್ಕೊಂಡಿದ್ದೀನಿ. ಇದು ಇಂಡೋರ್ ಪ್ಲ್ಯಾಂಟ್ಸು, ಇದಕ್ಕೆ ನೀರು ಜಾಸ್ತಿ ಬೇಕಾಗಲ್ಲ. ಇಲ್ಲೊಂದು ಖಾಲಿ ಪಾಟಿದೆ ಗಿಡ ತಂದು ಹಾಕಬೇಕು. ಇದು ಚೂರೇ ಚೂರು ಇತ್ತು ಗಿಡ, ನೋಡಿದ್ರೆ ಚೆನ್ನಾಗಿ ಬಂದಿದೆ. ಇದು ಬಿಸಿಲು ಬರಲ್ಲ ಸ್ವಲ್ಪ. ಇದು ಅಷ್ಟೇ, ಕೆಳಗಡೆ ಫ್ಲ್ಯಾಟಲ್ಲಿ ಒಂಚೂರು ಕಿತ್ಕೊ ಬಂದಿದೆ, ಇದನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಇದು ಇದ್ರದ್ದು ಸ್ವಲ್ಪ ಇದಿತ್ತು ಪಕ್ಕದಲ್ಲಿ, ಅದನ್ನು ತೊಗೊಂಡು ಇದಕ್ಕೆ ಹಾಕಿದ್ದೀನಿ, ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬರುತ್ತೆ ಇಲ್ವೋ ಗೊತ್ತಿಲ್ಲ. ಆಮೇಲೆ ಇದೊಂಥರ ಗಿಡ ಇದೆ, ಸೇಮ್ ಈ ಥರನೇ ಇದೆ, ಆದರೆ ಇದು ಬೇರೆ ಥರ ಲೀವ್ಸು, ಒಂಥರ ಯೆಲ್ಲೋ ಕಲರ್ದು. ಇದು ಚಿಕ್ಕದಾಗಿತ್ತು, ಚೆನ್ನಾಗಿ ಬಂದಿದೆ. ದೊಡ್ಡದಕ್ಕೆ ಹಾಕ್ಬೇಕು ಪಾಟಿಗೆ ಇದನ್ನು. ಅದಕ್ಕೆ ಮಣ್ಣು ಸಾಕಾಗ್ತಾ ಇಲ್ಲ, ಹಾಕ್ಕೊಳ್ತೀನಿ. ಮಣ್ಣಿಲ್ಲ, ಮಣ್ಣು ತರಬೇಕು. ಆಮೇಲೆ ಇದು ವಾಸ್ತು ಗಿಡ ಅಂತ ಹೇಳಿದ್ನಲ್ಲ ನಾನು ನಿಮಗೆ. ನೋಡಿ, ಇದು ವಾಸ್ತು ಗಿಡ. ಇದು ಚೆನ್ನಾಗಿದೆ, ಚಿಕ್ಕದಾಗಿ ದೊಡ್ಡದಾಗಿ ಬಂದಿದೆ. ಆಮೇಲೆ ಸ್ವಲ್ಪ ಅಮ್ಮ ಮನೆಯಿಂದ ಪುದೀನ ತಗೊಬಂದಿದ್ದೆ, ಇದನ್ನ ಹಾಕಿದ್ದೀನಿ. ಇಲ್ಲಿ ಬಿಸಿಲು ಬರಬೇಕು, ಆಮೇಲೆ ಚೆನ್ನಾಗಿ ನೀರು ಹಾಕ್ಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೇ ಇಷ್ಟು ಬಂದಿದೆ. ಆಮೇಲೆ ಇದೊಂದು ಮನಿ ಪ್ಲ್ಯಾಂಟ್ ಇದೆ, ಇದು ದೊಡ್ಡದಾಗಿದೆ, ಗೊಂಚಲು ಗೊಂಚಲು ಥರ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹಿಂಗೆ ಬಂದಿದೆ. ಇಷ್ಟು ನನ್ನ ಹತ್ರ ಗಿಡ ಇರೋದು ನೋಡಿ. ಫೈನಲಿ ಎಲ್ಲ ಕ್ಲೀನ್ ಆಯಿತು. ಒರೆಸಿದ್ದೀನಲ್ಲ, ಇನ್ನು ತ್ಯಾವ ತ್ಯಾವ ಇದೆ ನೋಡಿ. ಎಷ್ಟು ಚೆನ್ನಾಗಿ ಒಂದು ಚೂರಾದರೂ ಕೆಂಪು ಕೆಂಪಗಿದೆಯಾ ಮಾರ್ಕು, ಎಲ್ಲ ಕ್ಲೀನಾಗಿ ಹೋಗಿದೆ. ನೀವು ಈ ಥರ ಫಾಲೋ ಮಾಡಿ ಮಾತ್ರ ಸೂಪರಾಗಿ ಹೋಗುತ್ತೆ. ಆದರೆ ಮಾಸ್ಕ್ ಮಾತ್ರ ಹಾಕ್ಕೊಂಡಿರಿ, ಹಾಕೋಬಿಟ್ಟು ನೀವು ಕ್ಲೀನ್ ಮಾಡಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮಾತ್ರ ಚೆನ್ನಾಗಿ ಕ್ಲೀನಾಗಿದೆ. ನಂಗೆ 4 ವರ್ಷ ಬೇಕಾಯಿತು. ಆದರೆ ಕ್ಲೀನ್ ಮಾಡ್ಕೊತಾ ಇದ್ದೆ, ಆದರೆ ಈ ಥರ ಫುಲ್ಲು ಹೋಗೋ ಥರ ಕ್ಲೀನ್ ಮಾಡೇ ಇರಲಿಲ್ಲ ಒಂದು ದಿವಸ. ನಾನು ಆಸಿಡ್ ಹಾಕೊಂಬಿಟ್ಟು ಇವತ್ತು ಕ್ಲೀನ್ ಮಾಡಿದೆ ಫೈನಲಿಗೆ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friend.